ಬ್ರಹ್ಮ, ವಿಷ್ಣು, ಶಿವ ಈ ಮೂವರು ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠರು? ವಿಷ್ಣುವಿನ ಎದೆಗೆ ಒದ್ದ ಆ ಮಹರ್ಷಿ ಯಾರು? ಈ ಎಲ್ಲ ವಿಷಯ ತಿಳ್ಕೋಬೇಕು ಅಂದ್ರೆ ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಒಮ್ಮೆ ಮಹರ್ಷಿಗಳೆಲ್ಲರೂ ಸೇರಿ ಯಾಗ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಬಂದ ನಾರದ ಮುನಿಗಳು ಈ ಯಾಗದ ಫಲವನ್ನು ಯಾರಿಗೆ ಅರ್ಪಿಸ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಮಹರ್ಷಿಗಳೆಲ್ಲರೂ ತ್ರಿಮೂರ್ತಿಗಳಲ್ಲಿ ಒಬ್ಬರಿಗೆ ಅರ್ಪಿಸ್ತೀವಿ ಅಂತ ಹೇಳ್ತಾರೆ. ಆ ಒಬ್ಬರು ಯಾರು ಅಂತ ಕೇಳಿದಾಗ ಮಹರ್ಷಿಗಳ ಬಳಿ ಉತ್ತರ ಇರಲ್ಲ. ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠರೋ ಅವರನ್ನ ಆಯ್ಕೆ ಮಾಡಬೇಕಾಗಿ ಬರುತ್ತೆ. ಹಾಗೆ ಈ ಕೆಲಸವನ್ನು ವಹಿಸಿಕೊಳ್ಳೋದು ಭೃಗು ಮಹರ್ಷಿಗಳು. ಅವರು ಭಯವಿಲ್ಲದ ನೇರ ನುಡಿಗೆ ಪ್ರಸಿದ್ಧರು, ಹಾಗೆ ತುಂಬಾ ಕೋಪಿಷ್ಠರು. ತ್ರಿಮೂರ್ತಿಗಳನ್ನ ಪರೀಕ್ಷೆ ಮಾಡೋಕೆ ಅವರು ಮೊದಲು ಬ್ರಹ್ಮನ ಬಳಿಗೆ ಹೋಗ್ತಾರೆ. ಬ್ರಹ್ಮ ಸರಸ್ವತಿಯ ಜೊತೆ ಏಕಾಂತದಿಂದ ಕುಳಿತಿರ್ತಾರೆ. ಭೃಗು ಮಹರ್ಷಿ ಅಲ್ಲಿಗೆ ಬಂದದ್ದನ್ನು ನೋಡಿಯೂ ಮೊದಲು ಮಹರ್ಷಿಗಳು ನಮಸ್ಕರಿಸಲಿ, ನಂತರ ನಾನು ಅವರನ್ನು ವಿಚಾರಿಸುತ್ತೇನೆ ಎಂಬ ಅಹಂಯಿಂದ ತಾವು ಕುಳಿತಲ್ಲಿಯೇ ಇದ್ದರು. ಇದನ್ನ ಗಮನಿಸಿದ ಭೃಗು ಮಹರ್ಷಿಗಳು ಬ್ರಹ್ಮನಿಗೆ ತುಂಬಾ ಅಹಂಕಾರವಿದೆ, ಇವರು ಶ್ರೇಷ್ಠವಾಗೋಕೆ ಆಗಲ್ಲ ಅಂತ ಅಲ್ಲಿಂದ ಹೊರಟು ಕೈಲಾಸಕ್ಕೆ ಬರ್ತಾರೆ. ಕೈಲಾಸದಲ್ಲಿ ಶಿವ ಪಾರ್ವತಿ ಕುಳಿತಿರುವಲ್ಲಿಗೆ ಬಂದು ನಿಲ್ತಾರೆ. ಮಹರ್ಷಿಗಳನ್ನ ನೋಡಿದ ಶಿವ ಅವರನ್ನ ವಿಚಾರಿಸೋಕೆ ಅಂತ ಅವರ ಬಳಿ ಬರ್ತಾರೆ. ಭೃಗು ಮಹರ್ಷಿಗಳು ಶಿವನನ್ನ ಪರೀಕ್ಷಿಸುವ ಸಲುವಾಗಿ ಶಿವ ಹತ್ತಿರ ಬಂದಾಗ ನನ್ನ ಹತ್ತಿರ ಬರಬೇಡ ಎಂದು ದೂರ ಹೋಗ್ತಾರೆ. ಇದನ್ನ ನೋಡಿ ಶಿವನಿಗೆ ಕೋಪ ಬರುತ್ತೆ. ನನ್ನ ಅಹಂ ಬಿಟ್ಟು ನಿಮ್ಮ ಬಳಿ ಬಂದರೆ ನನಗೆ ಅವಮಾನ ಮಾಡಿದ್ದೀರಾ ಅಂತ ಶಿವ ತ್ರಿಶೂಲವನ್ನು ಎತ್ತಲು ಹೋಗ್ತಾರೆ. ಅಷ್ಟರಲ್ಲಿ ಪಾರ್ವತಿ ಶಿವನನ್ನ ತಡೀತಾರೆ. ತಾಳ್ಮೆ ಇಲ್ಲದ ಶಿವನು ಶ್ರೇಷ್ಠವಾಗಲಾರ ಎಂದು ಭೃಗು ಮಹರ್ಷಿ ಕೋಪದಲ್ಲೇ ಅಲ್ಲಿಂದ ಹೊರಟು ವಿಷ್ಣುವಿನ ಲೋಕಕ್ಕೆ ಬರ್ತಾರೆ. ಅಲ್ಲಿ ವಿಷ್ಣು ಶೇಷನಾಗನ ಮೇಲೆ ಮಲಗಿಕೊಂಡು ವಿಶ್ರಮಿಸುತ್ತಾ ಇರ್ತಾರೆ. ಹಾಗೆ ಲಕ್ಷ್ಮೀದೇವಿ ವಿಷ್ಣುವಿನ ಕಾಲುಗಳನ್ನು ಒತ್ತುತ್ತಾ ಕುಳಿತಿರ್ತಾರೆ. ಅಲ್ಲಿಗೆ ಬಂದ ಭೃಗು ಮಹರ್ಷಿ ವಿಷ್ಣುವಿಗೂ ಒಂದು ಪರೀಕ್ಷೆ ಕೊಡುವ ಸಲುವಾಗಿ ನೇರ ವಿಷ್ಣುವಿನ ಎದೆಗೆ ತಮ್ಮ ಪಾದದಿಂದ ಒದಿತಾರೆ. ಇದರಿಂದ ವಿಷ್ಣು ಕೋಪ ಮಾಡಿಕೊಳ್ಳದೆ ಎದ್ದು ಮಹರ್ಷಿಗಳ ಬಳಿಗೆ ಬಂದು ಅವರ ಕಾಲನ್ನು ಮುಟ್ಟಿ, ನನ್ನ ಎದೆಯ ಮೇಲಿರುವ ಆಭರಣಗಳಿಂದ ನಿಮ್ಮ ಕಾಲಿಗೆ ಏನಾದ್ರೂ ಪೆಟ್ಟಾಗಿದ್ಯಾ? ನನ್ನನ್ನ ಕ್ಷಮಿಸಿ, ನಿಮ್ಮ ಕಾಲು ತೋರಿಸಿ ಅಂತ ಅವರ ಕಾಲು ಹಿಡಿದುಕೊಳ್ತಾನೆ. ಇದನ್ನ ನೋಡಿ ಭೃಗು ಮಹರ್ಷಿ ಕಣ್ಣಲ್ಲಿ ನೀರು ಬರುತ್ತೆ. ಸ್ವಲ್ಪವೂ ಅಹಂ ಇಲ್ಲದೆ ನಡೆದುಕೊಂಡ ವಿಷ್ಣುವಿನ ಈ ನಡೆ ಹಾಗೆ ವಿಷ್ಣುವಿನ ತಾಳ್ಮೆ ಇದೆಲ್ಲವನ್ನು ಗಮನಿಸಿ ವಿಷ್ಣುವಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಬರ್ತಾರೆ. ಹಾಗೆ ಯಾಗ ಮಾಡುವ ಸ್ಥಳಕ್ಕೆ ಬಂದು ನಡೆದ ಎಲ್ಲ ವಿಚಾರಗಳನ್ನು ಹೇಳಿ ಯಾಗದ ಫಲವನ್ನು ವಿಷ್ಣುವಿಗೆ ಅರ್ಪಿಸುವುದಾಗಿ ತೀರ್ಮಾನ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.